ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ avathi ಹತ್ತಿರ ಇರುವ ಗೌತಮಗಿರಿಯ ಮೇಲೆ ನೆಲೆಸಿರುವ thimmarayaswamy ದೇವಸ್ಥಾನದ ಬಗ್ಗೆ ತಿಳಿಸುತ್ತೇನೆ. ದೇವನಹಳ್ಳಿಯಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗುವ ರಸ್ತೆಯಲ್ಲಿ ಬಂದರೆ avathi ಸಿಗುತ್ತದೆ. ನೋಡಿ, ಇಲ್ಲಿ ಫ್ಲೈ ಓವರ್ ಮೇಲೆ ಹೋಗಬಾರದು. ನಾವು ಎಡಗಡೆ ಸರ್ವಿಸ್ ರೋಡಲ್ಲಿ ಬಂದರೆ avathi ಸಿಗುತ್ತದೆ. ಇಲ್ಲಿಂದ 2 ಕಿಲೋಮೀಟರ್ ದೂರದಲ್ಲಿದೆ thimmarayaswamybetta. ಈ ಗ್ರಾಮಕ್ಕೆ avathi ಎಂಬ ಹೆಸರು ಬರಲು ರಣಭೈರೇಗೌಡರು ಕಾರಣ. ಸುಮಾರು 500 ವರ್ಷಗಳ ಹಿಂದೆ ತಮಿಳುನಾಡಿನಿಂದ ವಲಸೆ ಬಂದಂತಹ ರಣಭೈರೇಗೌಡರ ಕುಟುಂಬದವರು ಈ ಗೌತಮಗಿರಿಯ ಬೆಟ್ಟದ ತಪ್ಪಲಿನಲ್ಲಿ ನೆಲೆಸಿರುತ್ತಾರೆ. ಇವರನ್ನು ನಮ್ಮ ರಾಜಧಾನಿ ಬೆಂಗಳೂರನ್ನು ಕಟ್ಟಿದಂತಹ ನಾಡಪ್ರಭು ಶ್ರೀ ಕೆಂಪೇಗೌಡರ ವಂಶದ ಮೂಲ ಪುರುಷರು ಎಂದು ಹೇಳುತ್ತಾರೆ. ಬೈರೇಗೌಡರು ಒಂದು ಕುಂಟೆಯನ್ನು ನಿರ್ಮಾಣ ಮಾಡುವಾಗ 2 ಸುಂದರವಾದ ದೇವರ ಮೂರ್ತಿಗಳು ಸಿಗುತ್ತವೆ. ಜೊತೆಗೆ ನಿಧಿಯೂ ಸಹ ಸಿಗುತ್ತದೆ. ಅದರಲ್ಲಿ ಒಂದು ವೇಣುಗೋಪಾಲ ಸ್ವಾಮಿ, ಮತ್ತೊಂದು ತಿಮ್ಮರಾಯ ಸ್ವಾಮಿ. ವೇಣುಗೋಪಾಲ ಸ್ವಾಮಿಯನ್ನು ಇತಿಹಾಸ ಪ್ರಸಿದ್ಧ ದೇವನಹಳ್ಳಿಯ ಕೋಟೆಯ ಬಳಿ ವೇಣುಗೋಪಾಲ ಸ್ವಾಮಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ತಿಮ್ಮರಾಯ ಸ್ವಾಮಿಯನ್ನು ತಮಗೆ ಆಶ್ರಯ ಕೊಟ್ಟ ಗೌತಮಗಿರಿ ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಿರುತ್ತಾರೆ. 6 ಅಡಿ ಎತ್ತರವಿರುವ ಸಾಲಿಗ್ರಾಮ ದೇವರ ಮೂರ್ತಿ ಇದಾಗಿದ್ದು, ಶಂಖಚಕ್ರ ಗದಾಧಾರಿಯಾಗಿ ವರದ ಹಸ್ತನಾಗಿ ಸ್ವಾಮಿಯು ಮಂದಸ್ಮಿತವಾಗಿ ನಗುನಗುತ್ತಾ ಪೂರ್ವಕ್ಕೆ ಮುಖ ಮಾಡಿ ನಿಂತಿದ್ದಾನೆ. ಎದುರಿಗೆ ಪ್ರತ್ಯಕ್ಷವಾಗಿ ನಿಂತಿದ್ದಾನೆ ಎಂದು ಅನಿಸುತ್ತದೆ ನೋಡ್ತಾ ಇದ್ದರೆ. ಏಕೆಂದರೆ ದೇವರನ್ನು ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಸ್ನೇಹಿತರೆ, ನಿಮಗೇನಾದ್ರೂ ಈ ತರ ಅನುಭವವಾಗಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು ದೇವಾಲಯದ ಒಳಗಡೆ ಮೊಬೈಲ್ಸ್ ಮತ್ತು ಕ್ಯಾಮೆರಾವನ್ನು ನಿಷೇಧಿಸಲಾಗಿದೆ. ಗೌತಮ ಮಹರ್ಷಿಯವರು ತಪಸ್ಸು ಮಾಡಿದ ಗುಹೆ ಇದೆ. ಈ ಗುಹೆಯಿಂದ ತಿರುಪತಿ ಬೆಟ್ಟಕ್ಕೆ ಹೋಗಬಹುದು ಎಂದು ಹೇಳುತ್ತಾರೆ. ಇನ್ನು ಈ ಬೆಟ್ಟದ ಸುತ್ತಲೂ 7 ಗಿರಿಗಳಿವೆ. ಅವುಗಳೆಂದರೆ ನಂದಿಗಿರಿ, ಬ್ರಹ್ಮಗಿರಿ, ದಿವ್ಯಗಿರಿ, ಕುಕ್ಕಟಗಿರಿ, ವಿಷ್ಣುಗಿರಿ, ಸ್ಕಂದಗಿರಿ ಮತ್ತು ಗೌತಮಗಿರಿ. ಈ ದೇವಸ್ಥಾನದಲ್ಲಿ ಗಜಲಕ್ಷ್ಮಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಗೌತಮಗಿರಿಯ ಬೆಟ್ಟದ ಮೇಲೆ ಶಂಕುತೀರ್ಥ, ಚಕ್ರತೀರ್ಥ, ಲಕ್ಷ್ಮೀ ತೀರ್ಥ ಎಂಬ 3 ತೀರ್ಥಗಳಿವೆ. ಶ್ರಾವಣ ಶನಿವಾರಗಳಲ್ಲಿ ಬೆಳಗ್ಗೆ 4 ಗಂಟೆಗೆ ಕ್ಷೀರಾಭಿಷೇಕ, ಜಲಾಭಿಷೇಕ ಹಾಗೂ ಪಂಚಾಮೃತ ಅಭಿಷೇಕ ಮತ್ತು ಸುಗಂಧಭರಿತವಾದ ಹೂಗಳಿಂದ ಅಲಂಕಾರ ಮಾಡುತ್ತಾರೆ ಈ ತಿಮ್ಮರಾಯ ಸ್ವಾಮಿಗೆ. ದೇವಸ್ಥಾನ ಪೂಜೆಯ ಸಮಯ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 3:30ರವರೆಗೆ, ಶನಿವಾರ ಸಾಯಂಕಾಲ 5 ಗಂಟೆಯವರೆಗೂ ತೆರೆದಿರುತ್ತಾರೆ. ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ಇರುತ್ತದೆ, ಬೆಳಗ್ಗೆ 11:30ರಿಂದ ಮಧ್ಯಾಹ್ನ 3:30ರವರೆಗೆ. ಇನ್ನು ಈ ದೇವಸ್ಥಾನ ಇರುವುದು ದೇವನಹಳ್ಳಿಯಿಂದ 9 ಕಿಲೋಮೀಟರ್ ದೂರದಲ್ಲಿ, ಬೆಂಗಳೂರಿನಿಂದ 45 ಕಿಲೋಮೀಟರ್, ಚಿಕ್ಕಬಳ್ಳಾಪುರದಿಂದ 21 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.